Once ಆ ಜರ್ನಿಯಿಂದ ಈ ಜರ್ನಿ ಬಂದಾಗ ಒಂದು ಬದಲಾವಣೆ ಅನ್ನೋದು ಸಹಜವಾಗಿ ಇರುತ್ತೆ. ಸೊ ರಚನಾ ಅವರು ಕಂಡುಕೊಂಡಂಥ ಬದಲಾವಣೆ ನಿಮ್ಮಲ್ಲಿ ನೀವು ಅಂದರೆ ಆಸ್ ಎ ಕಾಮನ್ ಗರ್ಲ್ ಆಗಿದ್ರಿ, ಈಗ she is devil heroine, celebrity ಅನ್ನೋ ಫೀಲ್ ಬರುತ್ತೆ. ಹೆಂಗೆ ಅದನ್ನು ಮ್ಯಾನೇಜ್ ಮಾಡ್ತೀರಿ?
ಇಲ್ಲ sir, I am always rooted, I am always grounded. ನನಗೆ ಅದೊಂದಿದೆ, ನನಗೆ ನನ್ನ ಎಥಿಕ್ಸ್ ಇದೆ. ನಾನು ಎಷ್ಟೇ ಮೇಲೆ ಬೆಳೀಲಿ, I have, ನಾನು ಇಷ್ಟೇ ಗ್ರೌಂಡೆಡ್ ಆಗಿರ್ತೀನಿ. ಸೊ ನನಗೆ ಅದು ಮ್ಯಾಟರ್ ಆಗಿಲ್ಲ.
ಗೊತ್ತಿಲ್ಲ, ಆರಂಭದಲ್ಲೆಲ್ಲ ಹೇಗೆ ಹೇಳ್ತಾರೆ ಅಂತ.
<laughs> ಇರ್ಬೋದು, but this is how I am. ನನಗೆ ನಾನು ಇರೋದೇ ಹೀಗೆ.
ರಚನಾ ಹಂಗಿಲ್ಲ.
So yeah.
ನಿಮಗೆ ಸ್ಯಾಂಡಲ್ವುಡ್ಡಿನ ಬಗ್ಗೆ ಒಂದು ಸ್ವಲ್ಪ ಗೊತ್ತಿದೆಯಾ? ಹೋಗ್ಲಿ, ಒಂದಿಷ್ಟು ತಿಳ್ಕೊಂಡಿದ್ದೀರಾ?
ಖಂಡಿತ.
ಏನು ತಿಳ್ಕೊಂಡಿದ್ದೀರಿ?
ಅಂದ್ರೆ ಪ್ರಪಂಚಕ್ಕೆ ಒಳ್ಳೊಳ್ಳೆ Cinema ಕೊಟ್ಟಿರುವಂತ ನೆಲ ಇದು. ಖಂಡಿತವಾಗ್ಲೂ ತಿಳ್ಕೊಂಡಿದ್ದೀನಿ ಸರ್. ಸೊ
ಕನ್ನಡ ಇಂಡಸ್ಟ್ರಿನಲ್ಲಿ ನೀವು ಇನ್ನೂ ತಿಳ್ಕೊಬೇಕಾಗಿದ್ದು ಭಾಳ ಇದೆ.
ಹೌದು.
ಏನು ಅಂದರೆ, ಕನ್ನಡ ಇಂಡಸ್ಟ್ರಿಲಿ ಸದ್ಯಕ್ಕೆ ಒಂದಿಷ್ಟು ಹೆಸರುಗಳಿವೆ. ಆ ಹೆಸರುಗಳು ಇರೋರೆಲ್ಲ ಸೂಪರ್ ಸ್ಟಾರ್ ಜೊತೆ ನಟನೆ ಮಾಡಿರೋರು, ಕ್ವೀನ್ಗಳಾಗಿರೋರು. ರಮ್ಯಾ, ರಕ್ಷಿತಾ, ರಾಧಿಕಾ ಪಂಡಿತ್, ರಚಿತಾರಾಮ್, ಇವರೆಲ್ಲ ಆರ್. ಸೊ ಈಗ ಮತ್ತೊಬ್ಬ ಆರ್, rachana rai.
<laughs> ಇಲ್ಲ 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 ಇಲ್ಲ.
ಇದನ್ನು ತಿಳ್ಕೊಂಡಿದ್ದೀರಾ ಅಂತ ಅಲ್ವಾ? Rachana rai ಕೂಡ ಕನ್ನಡ ಇಂಡಸ್ಟ್ರಿಯಲ್ಲಿ ಮತ್ತೊಂದು ಗಟ್ಟಿ ನೆಲೆಯಾಗಿ ಕಾಣಲಿ ಅಂತ ಆಶಿಸ್ತೀನಿ.
Thank you.
S, over all cinema ಎಲ್ಲ ಮುಗೀತು.
ಹಾ,
Cinema ಆದಾಗ ನಿಮಗೆ Cinema ತೋರಿಸಿದ್ರ ಸರ್? ತುಣುಕು ಇನ್ನು ನೋಡಿಲ್ಲ.
ಇಲ್ಲ ಇಲ್ಲ.
ನಿಮ್ಮ ಆ Cinema ನಿರೀಕ್ಷೆಗಳು ಹೇಗಿದ್ದಾವೆ?
Super excited sir.
ಯಾಕಂದರೆ ಫಸ್ಟ್ ಮ್ಯಾಚು ಸೆಮಿಫೈನಲ್ ಮುಗಿಸಿ ಫೈನಲ್ ಬಂದ್ಬಿಟ್ಟಿದ್ದೀರಿ.
ಹೌದು ಹೌದು, ಫೈನಲಿ ಬಂದಿದೀವಿ.
ಈಗ ಮ್ಯಾಚನ್ನು ನೋಡಬೇಕು, ಹೆಂಗೆ ಅನಿಸ್ತದೆ?
ಹೌದು ಹೌದು, ಇವಾಗ ಅದೇ ಡೌ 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 ಅದೇ ದಿನ ಕೌಂಟ್ ಮಾಡ್ತಾ ಇದ್ದೀನಿ.
ತಳಮಳ ಇರುತ್ತಲ್ವಾ?
ಸೊ ನಿದ್ದೆ ಬರಲ್ಲ ಕರೆಕ್ಟ್ ಆಗಿ, ಒಂಥರ ರಾತ್ರಿ ಎದ್ದು ಕೂರ್ತೀನಿ, ಹೆಂಗೆ ಏನು ಏನಾಗ್ಬಿಡತ್ತೆ ಅಂತ. ಬಟ್ ಅದೊಂದು ಧೈರ್ಯ ಇದೆ, ನಂಬಿಕೆ ಇದೆ. So I'm super excited sir.
Okay, ಇಡೀ ಸೆಟ್ಟಲ್ಲಿ ನಿಮಗೆ ತುಂಬ ಕಾಡಿದ್ಯಾರು, ಕಾಡಿಸಿದ್ಯಾರು ಅಂತ? ಆಮೇಲೆ ಕಾಲು ಎಳಿತಾ ಇರ್ತಾರೆ ಗೊತ್ತಾ, ಅಂದರೆ ತಮಾಷೆಗೆ.
Prakash Prakash ಅಂದ್ರೆ ಅವ್ರು ಹೆಂಗೆ ಅಂದ್ರೆ ನಗ್ನಗ್ತಾನೆ ಹಾ ಹಂಗ್ ಮಾಡೋರು.
ಹಾಂ, ಹೆಂಗೆ, ಯಾವ ಕಾರಣಕ್ಕಿದ್ದು?
ಸೊ ಅರ್ಥನೇ ಆಗಲ್ಲ, ನಿಜವಾಗ್ಲೂ ಬೈತಾ ಇದಾರ ಅಥವಾ ಸರಿಯಾಗಿ ಹೇಳ್ತಾ ಇದಾರ ಅಂತ. ಸೊ ಪ್ರಕಾಶ್, ಹೌದು.
ಆಮೇಲೆ ಯಾವಾಗಾದರೂ ಈಗ ಟೇಕ್ ಜಾಸ್ತಿ ಆದಾಗ ಅನ್ಸಿದ್ದು ದರ್ಶನ್ ಸರ್ ಏನು ಹೇಳ್ತಿದ್ರು ಅವಾಗ ಅಂತ?
ಏನು ಇಲ್ಲ. ಅಂದ್ರೆ ಇವಾಗ ಹಿಂದಿನ ಪ್ರಶ್ನೆಗೆ ನಾನು ಉತ್ತರ ಮಾಡ್ಬೇಕಂದ್ರೆ ದರ್ಶನ್ ಸರ್ ಕೂಡ, because ಅವ್ರಿಬ್ರು ಸೇರಿ ಪ್ರ್ಯಾಂಕ್ ಮಾಡೋರು ನನ್ಗೆ, ಅಳ್ಸೋರು ನನ್ನನ್ನ ಲಿಟ್ರಲಿ ಕೂರ್ಸ್ಬಿಟ್ಟು, ಅಲ್ಲಿ ಮೇಲೆಯಿಂದ ಹಾರೋದಿದೆ, ಕೆಳಗಡೆಯಿಂದ ಹಾರೋದಿದೆ, ಏನ್ ನನಗ್ ಸೀನ್ಸೇ ಇರಲ್ಲ.
ಹೌದಾ? ಹಾಂ,
ತುಂಬಾ ಸತಿ ಅದು ಒಂದೆರಡು ದಿನ ಆದ್ರೆ ಓಕೆ, ಎಷ್ಟು ಸ್ಟ್ರೈಟ್ ಫೇಸ್ ಇಟ್ಕೊಂಡು ಹೆಂಗ್ ಪ್ರ್ಯಾಂಕ್ ಮಾಡ್ತಾರೆ, ನೀವ್ ನಿಜವಾಗ್ಲೂ ನಂಬಿಡ್ತಾರೆ. ಅದು ಎಲ್ರು ಸೆಟ್ ಅಲ್ಲಿ ಕುತ್ಕೊಂಡು ಎಲ್ರಿಗೂ ಹೇಳ್ಬಿಡ್ತಾರೆ ಫಸ್ಟ್ ಹಿಂಗ್ ಮಾಡಿದ್ರೆ ಎಲ್ಲ ಯಾರು ಹೇಳಿದ್ರೆ ಹುಷಾರು ಅನ್ಕೊಂಡು. ಎಲ್ರು ನಾನು ಅಲ್ಲಿಂದ ಹಾರೋದಿದೆ, ಏನ್ ರೋಪ್ ಇರಲ್ಲ, ಏನು ಇರಲ್ಲ, ಹಂಗೆ ಏನೂ ಆಗಲ್ಲಮ್ಮ, ಸ್ವಲ್ಪ ಅಲ್ಲಿ ಲೇಟ್ ಆಗತ್ತೆ ಅಷ್ಟೇ. ನಾನು ದರ್ಶನ್ ಸರ್ ಮುಖ ನೋಡೋದು, ಸರ್ ಹೌದು ಅವ್ರೇ ನಾನು ನಿಜ ಹೇಳ್ಬಿಡ್ತಾರೆ ಅವ್ರು, ಹೌದು ಅಲ್ಲಿಂದ ಹಾರ್ಬೇಕು, ಅಲ್ಲಿಂದ ಹಂಗೆ ಹಂಗೆ. ಈಗ ನಾನು entire day sir, entire day ಹಿಂಗೆ ಇಲ್ಲ ಅನ್ನಕ್ ಆಗಲ್ಲ, ನಾನು ಏನೇ ಮಾಡಕ್ ರೆಡಿ ಸರ್ ಅಂತ ನಾನು ಹೇಳಿದೀನಿ, ಬೇರೆ ನಾನ್ ಮಾಡ್ತೀನಿ ಅಂತ ಹೇಳಿದೀನಿ, ಇಲ್ಲ ಅನ್ನಕ್ ಆಗಲ್ಲ.
ಆಗಲ್ಲ.
ಸೊ ಇದು ಆಮೇಲೆ ಫೈರ್ ಸೀಕ್ವೆನ್ಸ್ ಇರ್ಬೇಕಾದ್ರೆ ಅದಕ್ಕೂ ಅಷ್ಟೇ ಫುಲ್ ಹಾಕ್ಬೇಕು, ಏನೂ ಇರಲ್ಲ, ಪ್ರಿಕಾಷನ್ಸ್ ಎಲ್ಲ ಏನೂ ಇರಲ್ಲ, ಚಾಲೆಂಜಿಂಗ್ ಆಗಿರತ್ತೆ, ಅಲ್ಲಿ ಹೆಸರಾಗ್ಬಿಡತ್ತೆ ಇಲ್ಲಿ ಹೆಸರಾಗ್ಬಿಡತ್ತೆ ಅಂತ ಹೇಳ್ಸೋರು. ಯಾರ ಹತ್ರ ಕೇಳಿದ್ರು ಹೌದೌದೌದು ಅದು ಇರತ್ತೆ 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 ಅಂತ ಹೇಳ್ಕೊಂಡು, ಸೊ ಹಿಂಗ್ ಪ್ರ್ಯಾಂಕ್ ಮಾಡ್ಕೊಂಡು ಇಬ್ರು ಸರ್, ದರ್ಶನ್ ಸರ್ ಮತ್ತೆ ಪ್ರಕಾಶ್ ಸರ್, ಅವ್ರಿಬ್ರು ಸರಿ ಇದ್ದಾರೆ ಜೊತೆಗೆ.
ಪ್ರ್ಯಾಂಕ್ ಮಾಡೋರು ಅಲ್ಲೇ.
ಓ ಅದು ದರ್ಶನ್ ಸರ್ ಅಂತೂ ಗೊತ್ತೇ ಆಗಲ್ಲ ಸರ್.
ಸೆಟ್ ಆಫ್ ಸಖತ್ ಮಜಾ ಕೊಡೋರು.
ಸ್ಟ್ರೈಟ್ ಅಂದ್ರೆ ಹಿಂಗೆ ಹೌದು ಫುಲ್ ಗಂಭೀರವಾಗಿ ಹೌದು.
ಗಂಭೀರವಾಗಿ.
ಅಂದ್ರೆ ಅವ್ರ ಹತ್ರ ಹಂಗ್ ಮಾತಾಡಕ್ಕೂ ಭಯ ಆಗತ್ತೆ, ಅವ್ರು ಹಂಗೆ ಹೇಳದ್ಮೇಲೆ ಮುಗೀತು, ಹೌದಾ ಸರ್ ಆಯ್ತು ಸರ್ ಅಂತ ಹಿಂಗಿರ್ತಿದ್ದೆ. ಆಮೇಲೆ ಇಡೀ ದಿನ ಹತ್ಕೊಂಡು ನಾನು ಅಯ್ಯೋ ಹೆಂಗೆ, ಒಂದಿನ ಜ್ವರನೇ ಬಂದ್ಬಿಡ್ತು ನನ್ಗೆ. ಅದೊಂದು ಒಂದ್ ಸೀಕ್ವೆನ್ಸ್ ಇದೆ, ಅಲ್ಲಿಂದ ಹಾರ್ಬಿಡ್ಬೇಕು ಅಂತ ಹೇಳಿ ನಾನು ಇಡೀ ದಿನ ಯೋಚನೆ ಮಾಡಿ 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 ನೆಕ್ಸ್ಟ್ ಡೇ ಜ್ವರ ನನ್ಗೆ. ಆಮೇಲೆ ಎಲ್ಲ ಆದ್ಮೇಲೆ ಎಲ್ಲಿ ಸರ್ ಆ ಸೀಕ್ವೆನ್ಸ್, ಯಾವ ಸೀಕ್ವೆನ್ಸ್ ಏನಾರು ಹೇಳಿದ್ರ ದರ್ಶನ್ ಸರ್ ಇವ್ರು ಕೇಳಿದ್ರು, ಇವ್ರು ಅಪ್ಪಿ ಇಲ್ಲ ಅಪ್ಪಿ ನಾನೇನು ಹೇಳಿಲ್ಲ ಅಂತ ಹಿಂಗೆ ಅವ್ರವ್ರು ಮಾತಾಡ್ಕೊಂಡು ಹಿಂಗ್ ಪ್ರ್ಯಾಂಕ್ ಮಾಡೋರು.
ನಿಮ್ಗೆ ಅನ್ಸೋದು ಬಾಯಾಗ ಉಳಿಸ್ಬಿಡೋದು.
ಹಾ ಅಯ್ಯೋ, ಸೊ ಹಿಂಗೆ it was fun.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.